ಸಂಕ್ರಾಂತಿ ಬಳಿಕ ರಾಜ್ಯ ಸರ್ಕಾರದಲ್ಲಿ major surgery fix fix fix. ಸಚಿವರ ಖಾತೆ ಬದಲಾವಣೆಯೋ ಸಂಪುಟ ಪುನರ್ರಚನೆಯೋ? ಸಚಿವರ ಕಾರ್ಯವೈಖರಿಯ ಮೌಲ್ಯಮಾಪನಕ್ಕೆ ಮುಹೂರ್ತ ಸಿದ್ಧವಾಗಿದೆ. ಸಚಿವರ ಕಾರ್ಯವೈಖರಿ ಬಗ್ಗೆ ವರದಿ ನೀಡಲು ಹೈಕಮಾಂಡ್ ಸೂಚನೆ ನೀಡಿದೆ. ಹೈಕಮಾಂಡ್ ಸೂಚನೆ ಬೆನ್ನಲ್ಲೇ ಮಂತ್ರಿಗಳ ಮೌಲ್ಯಮಾಪನ. ಇಲಾಖೆಯಲ್ಲಿನ ಪ್ರಗತಿ, ಹೊಸ ಯೋಜನೆಗಳು, ಗ್ಯಾರಂಟಿ ಸ್ಕೀಮ್ ಅನುಷ್ಠಾನದ ಬಗ್ಗೆ ವರದಿ ಕೇಳಿದೆ ಹೈಕಮಾಂಡ್. ಲೋಕ ಚುನಾವಣೆಯಲ್ಲಿ ಸಚಿವರ ಕಾರ್ಯವೈಖರಿ, ಸಂಘಟನೆಯ ಮೌಲ್ಯಮಾಪನ. ಖಾತೆಯಲ್ಲಿ ನಿರೀಕ್ಷಿತ ಕಾರ್ಯಕ್ಷಮತೆ ತೋರದ ಸಚಿವರ ಪಟ್ಟಿಯೂ ರೆಡಿಯಾಗಿದೆ. ಫೇಲ್ ಆದ ಮಂತ್ರಿಗಳಿಗೆ ಸಂಪುಟದಿಂದ ಗೇಟ್ ಪಾಸ್ ನೀಡೋ ಸಾಧ್ಯತೆ ದಟ್ಟವಾಗಿದೆ. ಹೀಗಾಗಿ ಹಲವು ಸಚಿವರಿಗೆ ಶುರುವಾಗಿದೆ ತಲೆದಂಡದ ತಳಮಳ. ಸಿದ್ದೂರಿಂದ ಈ ವಾರ ಆರು ಇಲಾಖೆಗಳ ಸಚಿವರ ಮೌಲ್ಯಮಾಪನ. ಆರೋಗ್ಯ ಇಲಾಖೆ, ಆಹಾರ ಮತ್ತು ನಾಗರಿಕ ಇಲಾಖೆ, ಉನ್ನತ ಶಿಕ್ಷಣ ಇಲಾಖೆ, ವೈದ್ಯಕೀಯ ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಸಚಿವರ ಮೌಲ್ಯಮಾಪನಕ್ಕೆ ಸಿಎಂ ತೀರ್ಮಾನಿಸಿದ್ದಾರೆ. ಸಂಕ್ರಾಂತಿ ಹಬ್ಬದ ಬಳಿಕ ರಾಜ್ಯ ಸರ್ಕಾರದಲ್ಲಿ ಮೇಜರ್ ಸರ್ಜರಿಗೆ ಸಿದ್ಧತೆ ನಡೆಸಲಾಗ್ತಾ ಇದೆ. ಸಚಿವರ ಖಾತೆ ಬದಲಾವಣೆ ಆಗುತ್ತೆ, ಇಲ್ಲಾಂದ್ರೆ ಸಂಪುಟ ಪುನರ್ರಚನೆ ಆಗೋ ಸಾಧ್ಯತೆ ಇದೆ. ಸಚಿವರ ಕಾರ್ಯವೈಖರಿಯ ಮೌಲ್ಯಮಾಪನಕ್ಕೆ ಮುಹೂರ್ತ ನಿಗದಿಯಾಗ್ಬಿಟ್ಟಿದೆ. ಮೌಲ್ಯಮಾಪನದ ಬಗ್ಗೆ ಹೈಕಮಾಂಡ್ ವರದಿ ನೀಡಲು ಸೂಚನೆ ನೀಡಿದೆ. ಹೈಕಮಾಂಡ್ ಸೂಚನೆ ಬೆನ್ನಲ್ಲೇ ಮಂತ್ರಿಗಳ ಮೌಲ್ಯಮಾಪನ ನಡೀತಾ ಇದೆ. ಇಲಾಖೆಯಲ್ಲಿನ ಪ್ರಗತಿ, ಹೊಸ ಯೋಜನೆಗಳು, ಗ್ಯಾರಂಟಿ ಸ್ಕೀಮ್ನ ಅನುಷ್ಠಾನದ ಬಗ್ಗೆ ವರದಿ ನೀಡಲು ಹೈಕಮಾಂಡ್ ಸೂಚನೆ ನೀಡಿದೆ. ಲೋಕಸಭೆ ಚುನಾವಣೆಯಲ್ಲಿ ಸಚಿವರ ಕಾರ್ಯವೈಖರಿ ಹೇಗಿದೆ, ಸಂಘಟನೆಯ ಮೌಲ್ಯಮಾಪನ ಹೇಗಿದೆ ಅನ್ನೋದ್ರ ಬಗ್ಗೆ ಹೈಕಮಾಂಡ್ಗೆ ವರದಿ ನೀಡಲು ಈಗಾಗಲೇ siddaramaiah ನವರು ಸಕಲ ಸಿದ್ಧತೆಯನ್ನ ನಡೆಸಿದ್ದಾರೆ. ಖಾತೆಯಲ್ಲಿ ನಿರೀಕ್ಷಿತ ಕಾರ್ಯಕ್ಷಮತೆಯ ತೋರದ ಸಚಿವರ ಪಟ್ಟಿಯೂ ಸಿದ್ಧವಾಗ್ಬಿಟ್ಟಿದೆ. ಫೇಲ್ ಆದ ಮಂತ್ರಿಗಳಿಗೆ ಸಂಪುಟದಿಂದ ಗೇಟ್ ಪಾಸ್ ನೀಡ್ತಾ ಇದ್ದಾರೆ. ಹೀಗಾಗಿ ಹಲವು ಸಚಿವರಿಗೆ ತಲೆದಂಡದ ತಳಮಳ ಶುರುವಾಗ್ಬಿಟ್ಟಿದೆ. ಸಿಎಂ siddaramaiah ನವರು ಈ ವಾರ ಆರು ಇಲಾಖೆಗಳ ಸಚಿವರ ಮೌಲ್ಯಮಾಪನವನ್ನ ನಡೆಸಿದ್ದಾರೆ. ಹಾಗಾದ್ರೆ ಯಾವ್ಯಾವ ಆ ಇಲಾಖೆಗಳು ಅಂತ ನಾವು ಗಮನಿಸೋದಾದ್ರೆ, ಆರೋಗ್ಯ ಇಲಾಖೆ, ಆಹಾರ ಮತ್ತು ನಾಗರಿಕ ಇಲಾಖೆ, ಉನ್ನತ ಶಿಕ್ಷಣ ಇಲಾಖೆ, ವೈದ್ಯಕೀಯ ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಸಚಿವರ ಮೌಲ್ಯಮಾಪನಕ್ಕೆ ಮುಖ್ಯಮಂತ್ರಿ siddaramaiah ನವರು ತೀರ್ಮಾನ ಮಾಡಿದ್ದಾರೆ.